Jayaraj don ಆದ ಕತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಶಿಕಾ ಕರಾವಳಿ. ಈತ don ಹೆಸರಿಗೆ ವಿಶೇಷ ಅರ್ಥ ಕೊಟ್ಟಂತ ದೊರೆ. ಬೆಂಗಳೂರು ಭೂಗತ ಲೋಕದಲ್ಲಿ ರಕ್ತ ಸಿಕ್ತ ಅಧ್ಯಾಯ ಬರೆದ ಭೂಗತ ದೊರೆ. ಈತನ ಹೆಸರು ಕೇಳಿದ್ರೆ ಪೊಲೀಸರು ಬೆಚ್ಚಿ ಬೀಳುವ ಕಾಲವದು. ಗಲ್ಲಿ ಗಲ್ಲಿಯಲ್ಲಿ ಎಲ್ಲಿ ನೋಡಿದ್ರೂ ಈತನದ್ದೇ ದರ್ಬಾರ್. ಅಷ್ಟಕ್ಕೂ ಸಾಮಾನ್ಯ ಮನುಷ್ಯ don ಆದ ಕತೆ ಬಲು ರೋಚಕ. ತನ್ನದೇ ಕೋಟೆಯನ್ನ ಕಟ್ಟಿಕೊಂಡು ದಾದಾಗಿರಿ ನಡೆಸುತ್ತಿದ್ದ ಪಂಟರ್ ಈತ ಬೆಂಗಳೂರು ಭೂಗತ ಜಗತ್ತನ್ನ ಆಳಿ ಹೋದ ಡೆಡ್ಲಿ don. underworld ನಲ್ಲಿ ಸಾಕಷ್ಟು ಜನ ಬೆಂಗಳೂರನ್ನ ಆಳಿ ಹೋಗಿದ್ದಾರೆ. ಆದರೆ ಎಲ್ಲರಿಗಿಂತ ಮೊದಲು ನೆನಪಿಗೆ ಬರೋದು don ಜಯರಾಜ್. ಬೆಂಗಳೂರಿನ ರೌಡಿಸಂನಲ್ಲಿ ಎಲ್ಲರಿಗಿಂತ ಫೇಮಸ್ ಆಗಿದ್ದವನು ಈ ಜಯರಾಜ್. ಡಾನ್ ಜಯರಾಜ್ ಒಂದು ಹುಲಿಯನ್ನ ಇಟ್ಟುಕೊಂಡು ರಾಜಕೀಯ ಪ್ರಚಾರಕ್ಕಿಳಿಯಲು ಬಯಸಿದ್ದ. ಬೆಂಗಳೂರು ಭೂಗತ ಜಗತ್ತಿನಲ್ಲಿ ಅತಿ ಹೆಚ್ಚು ಸೌಂಡ್ ಮಾಡಿದ ವ್ಯಕ್ತಿ ಕೂಡ ಇವನೇ. ಕಟ್ಟುಮಸ್ತಿನ ಮೈಕಟ್ಟು ಹೊಂದಿದ್ದ ಜಯರಾಜ್ 80ರ ದಶಕದಲ್ಲಿ ಬೆಂಗಳೂರಿನ ಕತ್ತಲ ಲೋಕವನ್ನ ಅಕ್ಷರಶಃ ಆಳಿದ್ದ. ಶತ್ರುಗಳು ಯಾವಾಗಲೂ ಕತ್ತಿ ಮಸೆಯುತ್ತಿರುತ್ತಾರೆಯೇ ಹೊರತು ಹೊಗಳುವುದಿಲ್ಲ. ಆದರೆ ಶತ್ರುಗಳ ಕೈಯಲ್ಲಿಯೂ ಸಹ ಹೊಗಳಿಸಿಕೊಂಡ ಏಕೈಕ ಡಾನ್ ಅಂದ್ರೆ ಅದು ಜಯರಾಜ್. ಜಯರಾಜ್ ಡಾನ್ ಆಗಿ ಮೆರೆಯುತ್ತಿದ್ದಾಗ ಅವನ ಹವಾ ಗಗನಕ್ಕೇರಿತ್ತು ಎಂಬುದನ್ನ ಇಡೀ ಬೆಂಗಳೂರಿನ ಭೂಗತ ಜಗತ್ತು ಕಣ್ಣಾರೆ ಕಂಡಿತ್ತು. ಮಾರ್ವಾಡಿಗಳನ್ನ ಕಂಡ್ರೆ ಸಾಕು ಪೊರೆ ಬಿಟ್ಟ ಹಾವಿನಂತೆ ಬುಸುಗುಡುತ್ತಿದ್ದ. ಸೇಟುಗಳ ಅಧೀನದಲ್ಲಿದ್ದ ಅದೆಷ್ಟೋ ತಾಳಿಗಳನ್ನ ಬಿಡಿಸಿಕೊಟ್ಟಿದ್ದ. ಅಂದು ನಗರದಲ್ಲಿ ಏನೇ ಆಸ್ತಿ ಕಲಹವಿದ್ರೂ ಜಯರಾಜ್ ವಿಲ್ಸನ್ ಗಾರ್ಡನ್ನಿನ ತನ್ನ ಬಂಗಲೆಯಲ್ಲಿ ಪಂಚಾಯಿತಿ ಮೂಲಕ ಸಮಸ್ಯೆಯನ್ನ ಬಗೆಹರಿಸುತ್ತಿದ್ದ. ಫೀಲ್ಡ್ನಲ್ಲಿ ಇವನ ಸಾಮರ್ಥ್ಯ ನೋಡಿ ಶತ್ರುಗಳು ಸಹ ಈತನನ್ನ ಮೆಚ್ಚುತ್ತಿದ್ರು. ಜಯರಾಜ್ ಸಾಮಾನ್ಯನಿಂದ ಅಸಾಮಾನ್ಯನಾದ ರೋಚಕ ಪಯಣವಿದು.
ಅನೇಕ ಬಾರಿ ಸಾವಿನ ಮನೆಯಿಂದ ಸಿನಿಮೀಯ ಶೈಲಿಯಲ್ಲಿ ಹೊರಬಂದಿದ್ದ don jayaraj ಕಡೆಗೂ ಬೀದಿ ಹೆಣವಾಗಿ ಹೋಗಿದ್ದ. ಇಡೀ ಬೆಂಗಳೂರಿನ ಭೂಗತ ಲೋಕಕ್ಕೆ ದುಸ್ವಪ್ನವಾಗಿದ್ದವನನ್ನ ಮುತ್ತಪ್ಪ ರೈ ಗನ್ನಿಂದ ಬಂದ ಗುಂಡು ಶರವೇಗದಲ್ಲಿ jayaraj ತಲೆಯನ್ನ ಸೀಳಿತ್ತು. ಅದು 1989 ನವೆಂಬರ್ 21. ಲಾಲ್ಬಾಗ್ನಿಂದ ಜಯನಗರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯೊಂದರ ತಿರುವಿನಲ್ಲಿ ಬೆಂಗಳೂರಿನ ಭೂಗತ ಜಗತ್ತಿನ ಅನಭಿಕ್ಷಿಕ್ತ ದೊರೆಯೊಬ್ಬನ ಬರ್ಬರ ಹತ್ಯೆ ನಡೆದೇ ಹೋಗಿತ್ತು. ಇಡೀ ಬೆಂಗಳೂರನ್ನೇ ಕಾಡಿದ high profile killer don Jayaraj ತನ್ನ ಹಳೆಯ ಅಂಬಾಸಿಡರ್ ಕಾರಿನಲ್ಲಿ ರಕ್ತದ ಮಡುವಿನ ನಡುವೆ ಏಕಶ್ಚಿತ್ ಹೆಣವಾಗಿ ಮಲಗಿದ್ದ. ನೇರ ಕಣ್ಣಿಗೆ ಬಿದ್ದಿದ್ದ ಗುಂಡು ತಲೆಯನ್ನ ಸೀಳಿ ಹಾಕಿತ್ತು. ಅಲ್ಲಿಗೆ ಬೆಂಗಳೂರು ಭೂಗತ ಲೋಕದ ಕರಾಳ ಅಧ್ಯಾಯವೊಂದು ಮುಗಿದೇ ಹೋಗಿತ್ತು. ಅಸಲಿಗೆ ಬೆಂಗಳೂರಿನಲ್ಲಿ ಬಂದೂಕಿನ ಗುಂಡಿಗೆ ಬಲಿಯಾದ ಮೊದಲ ಭೂಗತ ದೊರೆ ಅಂದ್ರೆ ಅದು MP jayaraj. ಮತ್ತು ಆ ಗುಂಡು ಹಾರಿಸಿದ್ದು master mind killer Muthappa Rai alias Rai. Bengaluru ಭೂಗತ ಲೋಕದ ಅಗಾಧ ಕತ್ತಲೆಯಲ್ಲಿ jayaraj ಕಣ್ಮರೆಯಾಗಿ ಅದೆಷ್ಟೋ ವರ್ಷಗಳೇ ಕಳೆದಿವೆ. ಆದ್ರೆ ರಕ್ತದ ಲೋಕದಲ್ಲಿ ಇವನು ಹಾಕಿರುವ ಪಾಪದ ಹೆಜ್ಜೆಗಳು ಮಾತ್ರ ಇನ್ನೂ ಜೀವಂತವಾಗಿವೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ SAMRAT TV, ನೊಂದವರೊಂದಿಗೆ.